ಇವತ್ತು ಲೋಕಸಭಾ ಸ್ಪೀಕರ್ ಚುನಾವಣೆ ನಡೀತಾ ಇದೆ. ನಲವತ್ತೆಂಟು ವರ್ಷಗಳ ಬಳಿಕ ನಡೀತಿರುವಂತಹ ಚುನಾವಣೆ ಗಮನಿಸಬೇಕು ನಾವು. ಇವತ್ತು ಸ್ಪೀಕರ್ ಆಯ್ಕೆ ಪ್ರಕ್ರಿಯೆ ನಲವತ್ತೆಂಟು ವರ್ಷಗಳ ನಂತರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಯುತ್ತೆ. ಎನ್ ಡಿ ಎ ಅಭ್ಯರ್ಥಿಯಾಗಿ ಓಂ ಬಿರ್ಲಾ ಕಣದಲ್ಲಿದ್ದಾರೆ. ಸುರೇಶ್ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಅಂದರೆ ಇಂಡಿಯಾ ಕೂಟದ ಅಭ್ಯರ್ಥಿಯಾಗಿ ಕೆ ಸುರೇಶ್ ಕಣದಲ್ಲಿದ್ದಾರೆ. ಸ್ಪೀಕರ್ ಪಟ್ಟಕ್ಕೆ ಇವತ್ತು ಚುನಾವಣೆ ನಡೀತಾ ಇದೆ. ನಾವು ಬಲಾಬಲವನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಬಲಾಬಲ ಜಾಸ್ತಿನೇ ಇದೆ. ಬಿಜೆಪಿ ಅಂದರೆ ಎನ್ ಡಿ ಎ ಮೈತ್ರಿಕೂಟದ ಬಲಾಬಲ ಹೆಚ್ಚೇ ಇದೆ, ಪ್ರಶ್ನೆ ಬೇರೆ. ಆದರೂ ಕೂಡ ಸ್ಪರ್ಧೆ ಇದ್ದೇ ಇದೆ, ಚುನಾವಣೆ ನಡೀತಾ ಇದೆ. ಇಂಡಿಯಾ ಕೂಟದ ಅಭ್ಯರ್ಥಿಯಾಗಿ ಕೆ ಸುರೇಶ್ ಕಣದಲ್ಲಿದ್ದಾರೆ. ಇನ್ನು ಓಂ ಬಿರ್ಲಾ ಕಳೆದ ಬಾರಿ ಕೂಡ ಸ್ಪೀಕರ್ ಆಗಿದ್ದಂಥವ್ರು, ಚೆನ್ನಾಗಿ ಕಾರ್ಯನಿರ್ವಹಿಸಿರುವಂಥವ್ರು ಓಂ ಬಿರ್ಲಾ. ಓಂ ಬಿರ್ಲಾ ಮತ್ತೆ ಸ್ಪೀಕರ್ ಹುದ್ದೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡಿ ನಡೀತಿರುವಂಥ ಸ್ಪೀಕರ್ ಆಯ್ಕೆ. ಎನ್ ಡಿ ಎ ಅಭ್ಯರ್ಥಿಯಾಗಿ ಓಂ ಬಿರ್ಲಾ, ಇನ್ನು ಇಂಡಿ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಸುರೇಶ್ ಕಣದಲ್ಲಿದ್ದಾರೆ. ಇಪ್ಪತ್ತೊಂದು ಸಂಸದರು ಜಾಸ್ತಿನೇ ಇದ್ದಾರೆ ಎನ್ ಡಿ ಎ ಪರವಾಗಿ. ಈ ಒಗ್ಗಟ್ಟು ಮತದಾನದ ವೇಳೆಯೂ ಕೂಡ ಉಳಿಬೇಕು ಅನ್ನುವಂಥ ಪ್ರಯತ್ನ. ಹೀಗಾಗಿ ಬಿಜೆಪಿಗೆ ಇದು ಸವಾಲಿದು. ಎನ್ ಡಿ ಎ ಸಂಸದರು ಕೈ ಕೊಟ್ಟರೆ ಕಷ್ಟ ಅನ್ನುವಂಥದ್ದು ಗೊತ್ತಿದೆ, ಕೈ ಕೊಡುವಂಥ ಸಾಧ್ಯತೆಗಳು ಕಡಿಮೆ ಇದೆ. ಆದರೆ ರಾಜಕಾರಣದಲ್ಲಿ ಹೇಳೋಕ್ಕಾಗಲ್ಲ. ಇನ್ನು ನಿನ್ನೆ ತನಕ ಯಾಕೋ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಟಿ ಎಮ್ ಸಿ ಕೂಡ ಅಷ್ಟು ಅಷ್ಟು ಸಹಮತ ವ್ಯಕ್ತಪಡಿಸಿಲ್ಲ ಅಂತ, ಅದು ವಿರೋಧ ಪಕ್ಷ ನಾಯಕನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆಗಿರ್ಬೋದು ಅಥವಾ ಈ ಸ್ಪೀಕರ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅದು ಗಾಬರಿ ಆಗಿತ್ತು. ಅದಾದ ನಂತರ ಇಲ್ಲ, ನಾವು ಕೂಡ ಬೆಂಬಲಿಸ್ತೀವಿ ಎನ್ನುವಂಥ ಮಾತನ್ನು ಟಿ ಎಮ್ ಸಿ ಹೇಳಿದ ಮೇಲೆ ಸ್ವಲ್ಪ ಕಾಂಗ್ರೆಸ್ ಕೂಡ ನಿರಾಳವಾಯಿತು. ಬನ್ನಿ, ನಮ್ಮ ದೆಹಲಿ ಪ್ರತಿನಿಧಿ ಹರೀಶ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ನಲವತ್ತೆಂಟು ವರ್ಷಗಳ ನಂತರ ನಡೀತಿರುವಂಥ ಈ ಸ್ಪೀಕರ್ ಆಯ್ಕೆ ಪ್ರಕ್ರಿಯೆ ಹೇಗಿದೆ, ಪ್ರಿಪರೇಷನ್ ಹರೀಶ್?
ಹೌದು ರಂಗನಾಥ್, ಸ್ಪೀಕರ್ ಆಯ್ಕೆ ಅಂತಂದ್ರೆ ಅದೊಂದು ರೀತಿ ಅವಿರೋಧವಾಗಿ ಆಯ್ಕೆ ಆಗ್ತಿತ್ತು. ವಿರೋಧ ಪಕ್ಷಗಳು ಕೂಡ ಯಾವುದೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ತಿರಲಿಲ್ಲ. ಆದ್ರೆ ಈ ಬಾರಿ ಮಾತ್ರ ವಿರೋಧ ಪಕ್ಷಗಳು ಕೂಡ ತಮ್ಮ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿವೆ. ಮೋದಿ ಸರ್ಕಾರಕ್ಕೆ ಒಂದು ಟಕ್ಕರನ್ನ ಕೊಡ್ಲಿಕ್ಕೆ ಒಂದು ಪ್ರಯತ್ನವನ್ನ ಮಾಡಿರುವಂತಹದ್ದು. ಇಲ್ಲಿ ಮುಖ್ಯವಾಗಿ ಓಂ ಬಿರ್ಲಾ ಅವರು ಗೆಲ್ತಾರೋ ಸೋಲ್ತಾರೋ ಅನ್ನೋಕ್ಕಿಂತ ಇಲ್ಲಿ ಮೋದಿ ಸರ್ಕಾರಕ್ಕೆ ಒಂದು ಟೆಸ್ಟ್ ಟೈಮ್ ಇದು. ಅಂದ್ರೆ ಎನ್ ಡಿ ಎ ಸರ್ಕಾರದಲ್ಲಿ ಎಷ್ಟು ಸಂಸದರು ಉಳ್ಕೊಳ್ತಾರೆ ಅಥವಾ ಇಂಡಿಯಾ ಕೂಟದಲ್ಲಿ ಎಷ್ಟು ಸಂಸದರು ಉಳ್ಕೊಳ್ತಾರೆ, ಅವರ ಮೈತ್ರಿ ಎಷ್ಟು ಗಟ್ಟಿಯಾಗಿದೆ, ಎನ್ ಡಿ ಎ ಕೂಟದ ಮೈತ್ರಿ ಎಷ್ಟು ಗಟ್ಟಿಯಾಗಿದೆ ಅನ್ನುವಂತಹ ಒಂದು ಟೆಸ್ಟ್ ಕೂಡ ಇವತ್ತು ನಡೆಯುತ್ತೆ. ಬಹುತೇಕ ಓಂ ಬಿರ್ಲಾ ಅವರು ಗೆಲುವನ್ನ ಸಾಧಿಸುವ ಸಾಧಿಸುವಂತದ್ದು ಪಕ್ಕ ಆಗಿದೆ. ಇನ್ನು ಮುಖ್ಯವಾಗಿ ಅಮಿತ್ ಶಾ ಅವರು ಕೂಡ ಯಾವುದೇ ರೀತಿಯ ಒಂದು ಚಾನ್ಸ್ ಅನ್ನು ಕೂಡ ತೆಗೆದುಕೊಳ್ಬಾರ್ದು ಅನ್ನುವಂತಹ ದೃಷ್ಟಿಯಿಂದ ನಿನ್ನೆ ಎನ್ ಎನ್ ಡಿ ಎ ಮೈತ್ರಿಕೂಟದ ಎಲ್ಲಾ ನಾಯಕರುಗಳ ಜೊತೆ ಕೂಡ ಸಂಪರ್ಕವನ್ನ ಸಾಧಿಸಿ ಚರ್ಚೆನ ಮಾಡಿದ್ದಾರೆ. ಮತ್ತೆ ತಮ್ಮ ಸಂಸದರಿಗೆ ಯಾವ ರೀತಿಯಾಗಿ ಮತ ಚಲಾಯಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಒಂದಷ್ಟು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಎಲ್ಲಾ ಪಾರ್ಟಿಗಳು ಕೂಡ ತಮ್ಮ ತಮ್ಮ ಪಕ್ಷದ ಸಂಸದರಿಗೆ ವಿಪ್ ಅನ್ನ ಜಾರಿ ಮಾಡಿರುವಂತಹದ್ದು. ಮತ್ತೆ ಇಂಡಿಯಾ ಮೈತ್ರಿಕೂಟದ ಕೂಡ ಕೂಡ ಅದೇ ರೀತಿಯಾದ ಸ್ಟ್ರಾಟಜಿ ಮಾಡ್ತಿದೆ. ತಮಗೆ ಇರ್ತಕ್ಕಂತಹ ಏನು ಬಲ ಇದೆ, ಇನ್ನೂರ ಮೂವತ್ತೊಂದು ಸಂಸದರೇನಿದ್ದಾರೆ ಅಷ್ಟು ಬಲವನ್ನ ಪ್ರದರ್ಶನ ಮಾಡಬೇಕು, ಅಷ್ಟು ಸಂಸದರು ಮತವನ್ನ ಚಲಾಯಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅವರು ಕೂಡ ವಿಪ್ ಅನ್ನ ಜಾರಿ ಮಾಡಿದ್ದಾರೆ.
ಎಸ್
ಕನೆ ಕೊನೆ ಕ್ಷಣದಲ್ಲಿ ಟಿ ಎಂ ಸಿ ಕೂಡ ಈಗ ಸಾಥನ್ನ ನೀಡಿರು ನೀಡಿರುವಂತದ್ದು ಕಾಂಗ್ರೆಸ್ಗೆ. ಮತ್ತೆ ಎನ್ ಡಿ ಎ ಕೂಟದ ಬಲ ಎಷ್ಟು, ಇಂಡಿಯಾ ಕೂಟದ ಬಲ ಎಷ್ಟು ಅನ್ನುವಂತಹದ್ದು ಇವತ್ತು ಸ್ಪೀಕರ್ ಚುನಾವಣೆಯಲ್ಲಿ ಸಾಬೀತಾಗುತ್ತೆ ರಂಗನಾಥ್.
ಎಸ್ ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.